ಹರೇ ಶ್ರೀನಿವಾಸ, ಹರಿ ಓಂ ಎಲ್ಲರಿಗೂ. Saraswathi shree vaari ಚಾನಲ್ಗೆ ಸ್ವಾಗತ ಹಾಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನವರಾತ್ರಿ ಹಬ್ಬ ಒಂಬತ್ತು ದಿವಸ ನಾವೇನು ಒಂಬತ್ತು ದುರ್ಗೆಯರನ್ನ ನಾವು ಮನೇಲಿ ಪೂಜೆ ಮಾಡಿ ಆರಾಧನೆ ಮಾಡಿ ಅವರ ಒಂದು ಫಲ ತಗೋಬೇಕು ಅಂದರೆ ಕಡೇ ದಿನ ನಾವು ಆಗಲಿ ಅಥವಾ ಮೊದಲನೇ ದಿನವೇ ಆಗಲಿ, ಇಲ್ಲ ಮಧ್ಯದಲ್ಲಿ ನೀವು ಯಥಾಶಕ್ತಿ ಯಾವತ್ತನ ಆಗಲಿ ಒಂಬತ್ತು ಜನ ಹೆಣ್ಮಕ್ಳು, ಚಿಕ್ಕ ಮಕ್ಕಳು, ಋತುಮತಿ ಆಗದೇ ಇರೋಂಥ ಹೆಣ್ಮಕ್ಳನ್ನ ನಾವು ಮನೆ ಕರೆಸಿ ಅವ್ರಿಗೊಂದು ಪೂಜೆ ಉಪಚಾರ ಮಾಡೋದ್ರಿಂದ ನಮಗೆ ಪೂಜೆ ಫಲ ಮುಕ್ತಾಯವಾಗುತ್ತೆ. ಯಾಕೆ ಅಂದರೆ ನಾವು ದುರ್ಗೆಯರನ್ನ ನಾವು ಫೋಟೋ ಇಟ್ಟು ನಮ್ಮ ಮನಸ್ಸ ಇಚ್ಛೆ ಎಲ್ಲ ಬೇಡ್ಕೊಂಡಿರ್ತೀವಿ. ಮಕ್ಕಳೇ ದೇವರು ಅಂತ ನಾವು ಆರಾಧನೆ ಮಾಡಬೇಕು. ಒಂಬತ್ತು ಜನ ಮಕ್ಕಳು ಸಿಗೋದೇ ಕಷ್ಟ, ಚಿಕ್ಕ ಚಿಕ್ಕ ಮಕ್ಕಳು. ಆರಲ್ಲೂ ಮುಂದಾಗೆಲ್ಲ ನೀವು ಹೇಳ್ಕೊಂಡು ಅಕ್ಕಪಕ್ಕ ಮನೆಗಳಲ್ಲಿ ಅವತ್ತು ದಿವಸ ಇಲ್ಲ ನೀವು ಒಂಬತ್ತು ಜನನ ಒಟ್ಟಿಗೆ ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ದಿನ ಒಬ್ಬೊಬ್ಬರು, ಇಲ್ಲ ಇಬ್ಬಿಬ್ರನ್ನಾದರೂ ಆಗಲಿ, ಇಲ್ಲ ಒಂದು ಮೂರು ಜನನ, ಇಲ್ಲ ನಾವು ಒಂಬತ್ತು ಜನನ ಒಟ್ಟಿಗೆ ಮಾಡ್ತೀವಿ ಅಂದರೆ ಒಟ್ಟಿಗೆ ಒಂಬತ್ತು ಮಕ್ಕಳನ್ನು ಕೂರಿಸಿ ಅವ್ರಿಗೆ ಕ್ಲೀನಾಗಿ ಕೆನ್ನೆ, ಕೈಗೆ, ಕಾಲಿಗೆ ಎಲ್ಲ ಅರ್ಶಿನ ಕುಂಕುಮ ಮೊದಲು ಅರ್ಶಿನ ಹಚ್ಚಬೇಕು. ಫಸ್ಟು ಕೆನ್ನೆಗೆ ಕೈಗೆ ಹಚ್ಕೊಂಬಂದ್ಬಿಡಿ, ಆ ನಂತರ ಕಾಲುಗಳಿಗೆ ಹಚ್ಚಿ. ಯಾಕಂದರೆ ತಿರ್ಗಾ ಕಾಲು ಮುಟ್ಟಿ ಕೆನ್ನೆಗಿಡೋದು ತಪ್ಪೋದು. ಆ ನಂತರಕ್ಕೆ ಅವ್ರಿಗೆ ಕುಂಕುಮ ಇಟ್ಟು ಒಂದೊಂದು ಹೂವುಗಳ್ನ ಕೊಡಿ. ಇವರೇ ದುರ್ಗಾ ಮಾತೆ, ಸರಸ್ವತಿ, ಕಾಳರಾತ್ರಿ, ದುರ್ಗೆ, ಈ ಥರ ನಾವು ಸಿದ್ಧಿದಾತ್ರಿ, ಗೌರಿ ಅಮ್ಮ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಅವ್ರುಗಳ್ಗೆ ನಾವು ಪೂಜೆ ಮಾಡಬೇಕು. ಮತ್ತು ಅವ್ರಿಗೆ ನಮ್ಮ ಯಥಾಶಕ್ತಿ ಏನು ನಮ್ಮ ಕೈಲಿರುತ್ತೋ ಅವ್ರಿಗೆ ಒಂದು ಗಿಫ್ಟು, ಇಲ್ಲ ಮೇಕಪ್ ಕಿಟ್ಟು, ಒಂದು ಮಡ್ಲಕ್ಕಿ ಮಡ್ಲಕ್ಕಿ ಥರ ಒಂದು ಹಣ್ಣು ಹಂಪ್ಲು, ಸ್ವೀಟು, ಈ ಥರ ಏನೋ ಮಕ್ಕಳು ಖುಷಿ ಪಡೋ ಥರ ಒಂದೊಂದು ಬ್ಲೌಸ್ ಪೀಸ್ಗಳು ಎಲ್ಲ ನಾವೊಂದು ಕವರ್ಗೆ ಹಾಕಿ ಮೊದಲೇ ರೆಡಿ ಮಾಡಿಟ್ಕೋಬೇಕು. ಯಾಕಂದರೆ ಅವ್ರು ಬಂದಾಗ ನಾವು ಮಾಡೋಕ್ಕೋದ್ರೆ ಲೇಟಾಗುತ್ತೆ ಮಕ್ಳುಗಳ್ಗೆ. ಎಲ್ಲ ರೆಡಿ ಮಾಡಿಟ್ಕೊಂಡು ಅವ್ರಿಗೆ ಒಂಚೂರು ನಾವು ಮನೆಗೆ ಬರುವಾಗಲೇ ಅವ್ರಿಗೆ ಪ್ರೀತಿಯಿಂದ ಸ್ವಾಗತ ಮಾಡ್ಕೋಬೇಕು. ಅವ್ರಿಗೆ ಒಂದೊಂದು ಚಾಕ್ಲೇಟು ಬಂದಾಗ ಒಂದೊಂದು ಫೈವ್ ಸ್ಟಾರೋ ಡೈರಿ ಮಿಲ್ಕೋ ಒಂದೊಂದು ಚಾಕ್ಲೇಟ್ ಕೊಡಬೇಕು. ಯಾಕಂದರೆ ಅವ್ರು ನಮ್ಮ ಮನೆಗೆ ಬಂದಾಗ ಖುಷಿ ಖುಷಿಯಾಗಿರಬೇಕು. ಮಕ್ಕಳಿಗೆ ಒಂದು ಗಿಫ್ಟು ನೋಡಿದ ತಕ್ಷಣವೇ ಅವ್ರಿಗೆ ಖುಷಿಯಾಗೋಗುತ್ತೆ. ಅವ್ರು ಮುದ್ದು ಮುದ್ದಾಗಿ ರೆಡಿಯಾಗಿ ನಮ್ಮ ಮನೆಗಳಿಗೆ ಬರ್ತಾರೆ. ಆ ಬರೋರೇ ನಮ್ಮ ನವದುರ್ಗಿಯರು ಅಂತ ನಾವು ಆಹ್ವಾನ ಮಾಡಿ ಅವ್ರಿಗೆಲ್ಲರ್ಗೂ ನಾವು ಒಂದೊಂದು ಏನೋ ಒಂದು ಪೌಚ್ ಅಂತ ಬರುತ್ತೆ, ಪೌಚು ಇಲ್ಲ ಮೇಕಪ್ ಕಿಟ್ಟು, ಇಲ್ಲ ಅವ್ರೇನೋ ಆಟ ಆಡೋಂಥ ಸಾಮಾನುಗಳು. ಯಾಕಂದರೆ ಚಿಕ್ಕ ಮಕ್ಕಳಾಗಿರೋದ್ರಿಂದ ಅವ್ರಿಗೆ ಪುಟಾಣಿ ಥರ ಇರೋಂಥ ಐಟಮ್ಗಳ್ನ ಕೊಟ್ಟರೆ ತುಂಬ ಇಷ್ಟಪಡ್ತಾರೆ. ಆ ಥರ ಎಲ್ಲ ಅವ್ರುಗಳ ಕೈಗೆ ನಾವು ಕೊಟ್ಟುಬಿಟ್ಟು ಲಾಸ್ಟ್ಗೆ ಅವ್ರನ್ನ ನಾವೇನು ಮಾಡಬೇಕು, ಒಂದು ಎಲ್ಲರನ್ನೂ ಒಂಬತ್ತು ದುರ್ಗೆಯರನ್ನ ಒಂದೇ ಕಡೆ ಕೂರಿಸ್ಬೇಕು.
ಒಂದೇ ಕಡೆ ಕೂರಿಸ್ಬಿಟ್ಟು ನಾವು ಒಂದು ತುಪ್ಪದಿಂದ ಅವ್ರಿಗೆ ಆರತಿ ಮಾಡಬೇಕು. ಮೊದಲು ದೇವ್ರ ಮನೇಲಿ ನಾವು ಬೆಳಿಕೊಂಡು ತೊಗೊಂಬರ್ಬೇಕು. ಇಲ್ಲಿಂದ ಬೆಳಗ್ಗೆ ದೇವ್ರ ಮನೆಗೆ ಹೋಗೋದ್ಕಿಂತ ಫಸ್ಟು ನಾವೇನು ಪೂಜೆ ಎಲ್ಲ ಮಾಡಿ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ಆರತಿ ಆದಮೇಲೆ ಅದೇ ಆರತಿನೇ ತೊಗೊಂಬಂದು ಬೆಳಗಿದ್ರೂ ಆಗುತ್ತೆ. ಇಲ್ಲಾಂದರೆ ಸಪ್ರೇಟಾಗಿ ಅವ್ರಿಗೆ ಒಂದು ರತ್ನೀರು ಥರ ಮಾಡಿಕೊಂಡು ರತ್ನೀರು ಮೇಲೆ ನಾವು ಒಂದು ದೀಪ ಇಕ್ಕೋಬೇಕು. ಯಾಕಂದರೆ ಅವ್ರಿಗೂ ದೃಷ್ಟಿಗಳಾಗುತ್ತಲ್ವ, ದೇವ್ರ ದೇವ್ರ ಸಮಾನ ಆಗಿರೋದ್ರಿಂದ ಅವ್ರಿಗೂ ನಾವು ರತ್ನೀರಿಂದ ಆರತಿ ಮಾಡಿ ಕ್ಲೀನಾಗಿ ಆರತಿ ಮಾಡಬೇಕು. ಸಂತೋಷವಾಗಿ ಮನಸ ಇಚ್ಛ ಬೇಡ್ಕೋಬೇಕು. ನವದುರ್ಗೆಯರೇ ನಮ್ಮ ಮನೆಗೆ ಬಂದಿದ್ದಾರೆ, ಇವರೇ ದೇವರಪ್ಪ, ನಮ್ಗೆ ಇವರೇ ವರ ಕೊಡೋರು ಅಂತ ನಾವು ಶ್ರದ್ಧೆಯಿಂದ ಅವ್ರಿಗೆ ಪೂಜೆ ಮಾಡಿ ಕ್ಲೀನಾಗಿ ಅವ್ರಿಗೊಂದು ಮೂರು ಮೂರು ಜನಕ್ಕೆ ಒಂದೇ ಸರಿ ಮಾಡಬೇಕು. ಯಾಕಂದರೆ ಒಂಬತ್ತು ಜನಕ್ಕೆ ಒಟ್ಟಿಗೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಮೂರು ಮೂರು ಜನಕ್ಕೆ ಬೆಳಿಕೊಂಡು ನಾವು ಲಾಸ್ಟಿಗೆ ಏನು ಮಾಡಬೇಕು, ಒಟ್ಟಿಗೆ ಬೆಳಿಕೋಬೋದು. ಒಟ್ಟಿಗೆ ಬೆಳಗೋದ್ರಿಂದ ನಮಗೇನಾಗುತ್ತೆ, ಎಲ್ಲರಿಗೂ ಅದು ಫಲ ಸಿಕ್ಕುತ್ತೆ. ನಾವು ಎಲ್ಲರಿಗೂ ನಮಗೆ ಫಲ ಸಿಕ್ಕುತ್ತೆ ಮತ್ತು ಎಲ್ಲರಿಗೂ ಪೂಜೆ ಮಾಡ್ದೋ ಅನ್ನೋದೊಂದು ಇರುತ್ತೆ. ಹಾಗಾಗಿ ನೀವು ಅಷ್ಟೇ ನಿಮ್ಮ ಮನೆಗಳಲ್ಲಿ ನೀವು ಒಂಬತ್ತು ದುರ್ಗೆಯರನ್ನ ಮೊದಲೇ ಹುಡುಕಿ ಈ ಪೂಜೆನ ನೀವು ಮಾಡೋದ್ರಿಂದ ನಿಮಗೂ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಮಕ್ಕಳಿಗೆ ಮನೇಲಿ ಅವ್ರ ಯಥಾಶಕ್ತಿ ಏನಾನ ಒಂದು ಅಡುಗೆ ಮಾಡಿ ನಾವು ಊಟಕ್ಕೆ ಬಡಿಸ್ತೀವಿ ಅಂದವರು ಬಡಿಸ್ಬೋದು. ಊಟನ ಊಟದ ವ್ಯವಸ್ಥೆ ಇಟ್ಕೊಂಡ್ರು ಒಳ್ಳೆಯದೇ. ಊಟದ ವ್ಯವಸ್ಥೆ ಮಾಡೋಕ್ಕಾಗೋದೇ ಇಲ್ಲ, ನಾವು ಕೆಲ್ಸಕ್ಕೆ ಹೋಗಿ ಬರುವಂಥವ್ರಾದರೆ ಮಕ್ಕಳಿಗೆ ಸ್ವಲ್ಪ ಸಿಹಿ ತಿಂಡಿ ಇಲ್ಲ ಒಂಚೂರು ಹಾಲಾದರೂ ಮನೇಲಿ ಕೊಡಬೇಕು. ನಂತರ ಗಂಡು ಮಕ್ಕಳು, ನಮ್ಮ ಮನೇಲಿ ಹೆಣ್ಮಕ್ಳೆಲ್ಲ ಮದುವೆ ಆಗ್ಬಿಟ್ಟಿದ್ದಾರೆ, ಯಾರೂ ಇಲ್ಲ ಅಂದರೆ ಗಂಡು ಮಕ್ಕಳಿದ್ರೆ ಗಂಡು ಮಕ್ಳ ಕೈಲೂ ಆರತಿ ಮಾಡಿಸಿ, ಯಾಕಂದರೆ ಅವ್ರಿಗೂ ಫಲ ಸಿಗಬೇಕಲ್ವ. ಅವ್ರ ಕೈಲಿ ಆರತಿ ಮಾಡಿಸಿ ಅವ್ರನ್ನ ಕೂರಿಸಿ ಅವ್ರ ಕಡೆಯಿಂದ ಅಕ್ಷತೆ ಕಾಳನ್ನ ಹಾಕಿಸಿ. ಯಾಕಂದರೆ ದೇವರೇ ದೇವಲೋಕದಿಂದ ಆಶೀರ್ವಾದ ಮಾಡಿದಷ್ಟು ಖುಷಿ ಆಗುತ್ತೆ. ನಾವು ಪೂಜೆ ಮಾಡಿರೋದ್ರಿಂದ ನಮಗೂ ಫಲ ಸಿಕ್ಕಬೇಕಲ್ವ. ಹಾಗಾಗಿ ನಾವು ನವದುರ್ಗೆ ಅಂದರೆ ಏನು ಮಕ್ಕಳಿರ್ತಾರೋ ಅವ್ರು ಕೊಡ್ತಾ ಅವ್ರ ಕೈಯಿಂದ ನಾವು ಅಕ್ಷತೆ ಕಾಳು ಹಾಕ್ಸ್ಕೊಂಡು, ನಾವು ವಯಸ್ಸಲ್ಲಿ ದೊಡ್ಡೋರು ಚಿಕ್ಕವರು ಅನ್ನೋ ಭೇದ ಬರಬಾರ್ದು. ಪ್ರತಿಯೊಬ್ಬರು ಚಿಕ್ಕ ಮಕ್ಳು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಕೊಂಡ್ರೆ ಅವ್ರಿಗೆ ಖುಷಿಯಾಗೋಗುತ್ತೆ. ಅಯ್ಯೋ ಇವ್ರು ನಮ್ಮ ಕಾಲಿಗೆ ಬೀಳ್ತಾ ಇದ್ದಾರೆ, ಅವ್ರು ನಗಬೇಕು ನಮ್ಮ ಮನೆಗೆ ಬಂದಾಗ. ಅವ್ರು ಎಷ್ಟು ನಗ್ತಾ ನಗ್ತಾ ಇರ್ತಾರೋ ಅಷ್ಟು ನಮಗೆ ಖುಷಿ ಆಗುತ್ತೆ. ಯಾಕಂದರೆ ಈ ಪೂಜೆ ಉದ್ದೇಶನೇ ಮಕ್ಕಳಾಗಿರೋದ್ರಿಂದ ನೀವು ಮಾಡಿ, ನಿಮಗೂ ಒಳ್ಳೆಯದು.